ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಎಲ್ಲರಿಗೂ ಇಷ್ಟ ಆಗುವಂಥ ಬ್ಯೂಟಿಫುಲ್ ಆಗಿರುವಂಥ ಶಾರ್ಟ್ ನೆಕ್ಲೆಸ್ ಡಿಸೈನ್ಸ್ ನೋಡೋಣ. ಇದನ್ನು ನೋಡ್ಬೋದು. ಇದ್ರ ವೇಟ್ ಬಂದುಬಿಟ್ಟು ಹದಿನೆಂಟು ಗ್ರಾಮ್ ಮೇಲೆ ಒಂಬೈನೂರ ಮೂವತ್ತು ಮಿಲಿ ಇದೆ. ಇಷ್ಟ ಆಗ್ತಾ ಇತ್ತಂದರೆ ಮೇಲೆ ಇರುವಂಥ ವಾಟ್ಸಪ್ ನಂಬರ್ಗೆ ಇದನ್ನು ಸ್ಕ್ರೀನ್ಶಾಟ್ ಹೊಡೆದು ಇವತ್ತಿನ ಪ್ರೈಸ್ ಎಷ್ಟಂತ ನೀವು ತಿಳ್ಕೊಬೋದು. ನೆಕ್ಸ್ಟ್ ಒನ್ ನೋಡೋದಾದರೆ ಇದ್ರ ವೇಟ್ ಬಂದುಬಿಟ್ಟು ಹದಿನೈದು ಗ್ರಾಮ್ ಮೇಲೆ ಮೂವತ್ತು ಮಿಲಿ ಇದೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇದನ್ನು ಕೊಳ್ಳಿಗೂ ಯೂಸ್ ಮಾಡ್ಕೋಬೋದು, ತೋಳು ಬಂದಿಯಾಗಿಯೂ ನಾವು ಯೂಸ್ ಮಾಡ್ಕೋಬೋದು. ಇದು ಟೂ ಇನ್ ಒನ್ ನೆಕ್ಲೆಸ್ಸು, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ, ನೋಡ್ಬೋದು ನೀವು. ಇದು ಇಷ್ಟ ಅಂತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಪ್ರೈಸ್ ತಿಳ್ಕೊಳ್ಳಿ. ನೆಕ್ಸ್ಟ್ ಒನ್ನು ಇದನ್ನು ಕೂಡ ನೋಡ್ಬೋದು. ಇದರ ವೇಟ್ ಬಂದುಬಿಟ್ಟು ಹನ್ನೆರಡು ಗ್ರಾಮ್ ಮೇಲೆ ಏಳ್ನೂರ ಇಪ್ಪತ್ತು ಮಿಲಿ ಇದೆ. ತುಂಬ ಗ್ರ್ಯಾಂಡ್ ಆಗಿದೆ ನೋಡ್ಬೋದು. ಇದು ಏನಿಲ್ಲ ಅಂದರೂ ಒಂದು ಹದಿನೈದು ಗ್ರಾಮ್ವರೆಗೂ ಕಾಣಿಸುತ್ತೆ, ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದ್ರ ವೇಟು ಇಪ್ಪತ್ತು ಗ್ರಾಮ್ ಮೇಲೆ ಐದುನೂರ ಮೂವತ್ತು ಮಿಲಿ ಇದೆ, ಅಂದರೆ ಇಪ್ಪತ್ತೂವರೆ ಗ್ರಾಮ್ ಇದೆ. ಇದನ್ನು ಉತ್ತರ ಕರ್ನಾಟಕದ ಕಡೆ ಹೇಳಬೇಕಂದ್ರೆ ಎರಡು ತೊಲಿ ಮೇಲಿದೆ ನೋಡಿ. ಇದು ತುಂಬ ಅಂದರೆ ತುಂಬ ಸಿಂಪಲ್ ಆಗಿದ್ರು ಕೂಡ ತುಂಬ ನೋಡೋಕ್ಕೆ ಚೆನ್ನಾಗಿ ಕೂಡ ಕಾಣಿಸುತ್ತೆ ಹಾಕ್ಕೊಂಡ್ರೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದ್ರ ವೇಟ್ ಬಂದುಬಿಟ್ಟು ಒಂಬತ್ತು ಗ್ರಾಮ್ ಇದೆ ನೋಡಿ. ಒಂಬತ್ತು ಗ್ರಾಮಲ್ಲೇ ನಾವು ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ಸ್ ಕೂಡ ಮಾಡಿಸ್ಕೋಬೋದು. ಈ ಶಾಪ್ ಹೆಸರು ನಂದಿ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, double seven six double zero nine zero nine zero eight two. ಇದಕ್ಕೆ ನೀವು ಕರೆ ಮಾಡಿದರೆ ಇದರ ಇವತ್ತಿನ ಪ್ರೈಸು ಹೇಳ್ತಾರೆ ನೋಡಿ. ಇದರ ವೇಟ್ ಬಂದುಬಿಟ್ಟು ಹದಿನಾರು ಗ್ರಾಮ್ ನೋಡ್ಬೋದು. ಎಷ್ಟು ಬ್ಯೂಟಿಫುಲ್ ಆಗಿದೆ ಇದು ನೆಕ್ಲೆಸ್. ನಂಗಂದ್ರೂ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ತುಂಬ ಈ ಡಿಸೈನ್ಸ್ಗಳು ಇಷ್ಟ ಆಗ್ತಾವೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಇಪ್ಪತ್ತಾರು ಗ್ರಾಮ್ ಇದೆ ನೋಡಿ. ಇದ್ರ ವೇಟು ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಆಗಿದೆ. ಇದು ಎರಡೂವರೆ ತೊಲೆಯಲ್ಲಿ ನಾವು ಮಾಡಿಸ್ಕೋಬೋದು. ಪಿಕಾಕ್ ಡಾಲರ್ ಕೊಟ್ಟಿದ್ದಾರೆ ಮಧ್ಯದಲ್ಲಿ, ಹಾಗೆ ಕೆಳಗಡೆ ಶಂಕು ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ನೋಡಿ. ಇವಾಗಿನ ನ್ಯೂ ಡಿಸೈನ್ ಇವು. ಇಷ್ಟ ಆಗ್ತಾ ಇದ್ದರೆ ಇಲ್ಲಿ ನೀವು ಕಡಿಮೆ ಗ್ರಾಮ್ಗಳಲ್ಲೂ ಕೂಡ ಮಾಡಿಸ್ಕೋಬೋದು. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದ್ರ ವೇಟ್ ಬಂದುಬಿಟ್ಟು ಹದಿನೆಂಟು ಗ್ರಾಮ್ ನೋಡಿ. ಇಲ್ಲಿ ನಾವು ಇದು ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ ನಮಗೆ. ಹತ್ತು ಗ್ರಾಮಲ್ಲೂ ಕೂಡ ಈ ಡಿಸೈನ್ನ ಮಾಡಿಕೊಡ್ತಾರೆ ನೋಡಿ, ಕಡಿಮೆ ಕೂಡ ಮಾಡಿಕೊಡ್ತಾರೆ. ನಂದಿ ಜ್ಯುವೆಲರ್ಸ್ ನಿಮಗೆ ದೂರ ಆಯ್ತಂದರೆ ನೀವು ಪಕ್ಕದಲ್ಲಿರುವಂಥ ಜ್ಯುವೆಲರ್ಸ್ಗೆ ಹೋಗ್ಬಿಟ್ಟು ಈ ಡಿಸೈನ್ನ ತೋರಿಸಿದ್ರೆ ಅವರು ನಿಮಗೆ ಚೆನ್ನಾಗಿ ಡಿಸೈನ್ನ ಮಾಡಿಕೊಡ್ತಾರೆ. ನೆಕ್ಸ್ಟ್ ಒನ್ನು ಇದ್ರ ವೇಟ್ ಬಂದುಬಿಟ್ಟು ಹದಿನೈದು ಗ್ರಾಮ್ ಮೇಲೆ ಐದುನೂರ ನಲ್ವತ್ತು ಮಿಲಿ ಇದೆ. ಇದು ಹತ್ತತ್ರ ಅಂತಂದರೆ ಒಂದು ಒಂದೂವರೆ ತೊಲೆಯಲ್ಲಿ ಮಾಡಿಸ್ಕೋಬೋದು. ಇದ್ರ ವೇಟ್ ಬಂದುಬಿಟ್ಟು ಹದಿಮೂರು ಗ್ರಾಮ್ ಮೇಲೆ ಐದುನೂರ ಅರವತ್ತು ಮಿಲಿ ಇದೆ. ಇದು ಒಂದು ತೊಲೆ ಮೇಲೆ ನಾಲ್ಕನೇ ತೂಕದಲ್ಲಿ ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿ ಕೂಡ ಇದೆ ನೋಡ್ಬೋದು. ನೆಕ್ಸ್ಟ್ ಒನ್ ನೋಡೋದಾದರೆ ಇದ್ರ ವೇಟು ಒಂಬತ್ತು ಗ್ರಾಮ್ ಇದೆ ನೋಡಿ. ಇದು ಕೂಡ ತುಂಬ ಚೆನ್ನಾಗಿದೆ. ಡಾಲರ್ ನೋಡ್ಬೋದು, ಒಂಥರ ಡಿಫ್ರೆಂಟ್ ಆಗಿದೆ. ಸೈಡಲ್ಲೆಲ್ಲ ಮ್ಯಾಂಗೋ ಲೀಫ್ ಡಿಸೈನ್ಸ್ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಒಂದೊಂದು ಗ್ರೀನು ಮತ್ತು ರೆಡ್ ಕಲರು ಸ್ಟೋನನ್ನು ಕೂಡ ಕೊಟ್ಟಿದ್ದಾರೆ. ಕೆಳಗಡೆ ಒಂದು ಐದು ಗೋಲ್ಡ್ ಮಣಿಗಳನ್ನು ಕೊಟ್ಟಿದ್ದಾರೆ.
ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದನ್ನು ನೋಡ್ಬೋದು, ಟೂ ಲೇಯರ್ ಶಾರ್ಟ್ ನೆಕ್ಲೆಸ್ಸು. ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಮೇಲೆ ಡಿಸೈನ್ ಬಂದುಬಿಟ್ಟು ಗುಂಡಿನಿಂದ ಮಾಡಿದ್ದಾರೆ, ಕೆಳಗಡೆ ಒಂದು ಮೆರೂನ್ ಕಲರ್ ಸ್ಟೋನಿಂದ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ. ಇದರ ವೇಟ್ ಬಂದುಬಿಟ್ಟು ಹದಿನೆಂಟು ಗ್ರಾಮ್ ಮೇಲೆ ಐದುನೂರು ಮಿಲಿ ಇದೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದ್ರ ತೂಕ ನೋಡ್ಬೋದು, ತುಂಬ ಕಡಿಮೆ ಇದೆ. ಎಂಟು ಗ್ರಾಮ್ ಮೇಲೆ ನೂರ ಐವತ್ತು ಮಿಲಿ ಇದೆ, ಜಾಸ್ತಿ ಇಲ್ಲ. ಆದರೆ ಏನಿಲ್ಲ ಅಂದರೂ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ, ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ ನೋಡ್ಬೋದು. ನೆಕ್ಸ್ಟ್ ಒನ್ ನೋಡೋದಾದರೆ ಇದ್ರ ವೇಟು ಏಳು ಗ್ರಾಮ್ ಮೇಲೆ ಆರುನೂರ ಎಪ್ಪತ್ತು ಮಿಲಿ ಇದೆ. ಇದು ಕೂಡ ತುಂಬ ಲೈಟ್ ವೇಟ್ ಆಗಿ ಮಾಡಿದ್ದಾರೆ, ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ. ಮಧ್ಯದಲ್ಲಿ ಅಲ್ಲೊಂದಲ್ಲೊಂದು ಸ್ಟೋನ್ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂಥೇಳಿ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದ್ರ ವೇಟ್ ಬಂದುಬಿಟ್ಟು ಹನ್ನೆರಡು ಗ್ರಾಮ್ ಮೇಲೆ ಎಂಟುನೂರ ನಲವತ್ತು ಮಿಲಿ ಇದೆ ನೋಡಿ. ಇದೊಂಥರ ಡಿಫ್ರೆಂಟ್ ಆಗಿದೆ. ಮಧ್ಯದಲ್ಲಿ ಲಕ್ಷ್ಮಿ ಡಾಲರ್ ಕೊಟ್ಟಿದ್ದಾರೆ, ಸೈಡಲ್ಲೆಲ್ಲ ಒಂದು ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ ಕೂಡ ಕೊಟ್ಟಿದ್ದಾರೆ ನೋಡಿ. ನೆಕ್ಸ್ಟ್ ಒನ್ ನೋಡೋದಾಯ್ತಂದರೆ ಇದ್ರ ವೇಟು ಹದಿನೈದು ಗ್ರಾಮ್ ಮೇಲೆ ಇನ್ನೂರ ನಲವತ್ತು ಮಿಲಿ ಇದೆ. ಇಲ್ಲಿ ನಾವು ನೋಡುವಂಥ ಡಿಸೈನ್ಸ್ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಹೊಸ ಡಿಸೈನು ನೋಡ್ಬೋದು ನೀವು. ಇದು ಕೂಡ ಚಕ್ರ ಡಿಸೈನ್ ಕೊಟ್ಟಿದ್ದಾರೆ. ಇದರ ವೇಟ್ ಬಂದುಬಿಟ್ಟು ಇಪ್ಪತ್ತೊಂಬತ್ತು ಗ್ರಾಮ್ ಮೇಲೆ ಏಳ್ನೂರ ಎಪ್ಪತ್ತು ಮಿಲಿ ಇದೆ. ತುಂಬ ಅಂದರೂ ತುಂಬ ಗ್ರ್ಯಾಂಡ್ ಆಗಿದೆ ನೋಡಿ ಇದು. ಇದಕ್ಕಂತೂ ಮಧ್ಯದಲ್ಲಿ ಲಕ್ಷ್ಮಿ ಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ಸ್ ಕೊಡ್ತಾ ಹೋಗಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದರ ವೇಟು ಹತ್ತು ಗ್ರಾಮ್ ಮೇಲೆ ನಾನ್ನೂರ ನಲವತ್ತು ಮಿಲಿ ಇದೆ. ತುಂಬ ಸಿಂಪಲ್ ಆಗಿದೆ. ಮಧ್ಯದಲ್ಲಿ ಒಂದೊಂದು ಸ್ಟೋನ್ಗಳನ್ನು ಕೂಡ ಕೊಟ್ಟಿದ್ದಾರೆ, ಮೆರೂನ್ ಕಲರು. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಹಾಕಿಬಿಟ್ಟು ಕೂಡ ತೋರಿಸ್ತಾ ಇದ್ದಾರೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಅಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ನೋಡಿ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ದಯವಿಟ್ಟು. ನೆಕ್ಸ್ಟ್ ಒನ್ನು ಇದ್ರ ವೇಟ್ ಬಂದುಬಿಟ್ಟು ಹದಿನಾರು ಗ್ರಾಮ್ ಮೇಲೆ ನೂರ ಹತ್ತು ಮಿಲಿ ಇದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ವೈಟ್ ಮಣಿಗಳು ಮತ್ತು ಸ್ಟೋನ್ಗಳಿಂದ ಮಾಡಿದ್ದಾರೆ. ಮಧ್ಯದಲ್ಲಿ ಒಂದು ಗ್ರೀನು ಮತ್ತು ಮೆರೂನ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಅದೇ ಇದಕ್ಕೆ ಫುಲ್ ಅಟ್ರಾಕ್ಷನ್ ಇದೆ, ಅಷ್ಟೊಂದು ಬ್ಯೂಟಿಫುಲ್ ಆಗಿ ಕೂಡ ಕಾಣಿಸ್ತಾ ಇದೆ ನೋಡಿ. ನೆಕ್ಸ್ಟ್ ಒನ್ ನೋಡೋದಂತಂದರೆ ಇದ್ರ ವೇಟು ಒಂಬತ್ತು ಗ್ರಾಮ್ ಮೇಲೆ ಏಳ್ನೂರ ಎಪ್ಪತ್ತು ಮಿಲಿ ಇದೆ. ಇದು ಕೂಡ ಬ್ಯೂಟಿಫುಲ್ ಆಗಿದೆ. ಪಿಕಾಕ್ ಡಾಲರ್ ಕೊಟ್ಟಿದ್ದಾರೆ, ಸೈಡಲ್ಲೆಲ್ಲ ಸಿಂಪಲ್ ಆಗಿ ಒಂದು ಚಿಕ್ಕದಾಗಿರುವಂಥ ಪಿಕಾಕ್ ಡಾಲರ್ ಕೂಡ ಕೊಟ್ಟಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದ್ರ ವೇಟ್ ಬಂದುಬಿಟ್ಟು ಹದಿನೈದು ಗ್ರಾಮ್ ಮೇಲೆ ಎಂಟುನೂರ ತೊಂಬತ್ತು ಮಿಲಿ ಇದೆ. ಇದನ್ನು ಮಿನಿಮಮ್ ಅಂದರೆ ಒಂದು ಹದಿನೈದು ಗ್ರಾಮಲ್ಲಾದರೂ ನಾವು ಮಾಡಿಸ್ಕೋಬೋದು ಒಂದೂವರೆ ತೊಲೆಯಲ್ಲಿ. ಇದನ್ನು ಕೂಡ ತುಂಬ ಚೆನ್ನಾಗಿ ಕೂಡ ಇದೆ ಸಿಂಪಲ್ಲಾಗಿ. ನೆಕ್ಸ್ಟ್ ಒನ್ ನೋಡೋದಾಯ್ತಂದರೆ ಇದ್ರ ವೇಟು ಹನ್ನೊಂದು ಗ್ರಾಮ್ ಮೇಲೆ ಇನ್ನೂರ ಐವತ್ತು ಮಿಲಿ ಇದೆ ನೋಡಿ. ಒಂದಕ್ಕಿಂತ ಒಂದಂತೂ ಡಿಸೈನ್ ಸೂಪರ್ ಆಗಿದೆ ನೋಡ್ಬೋದು ನೀವು, ತುಂಬ ಚೆನ್ನಾಗಿದ್ದಾವೆ. ನನಗೂ ಕೂಡ ತುಂಬ ಇಷ್ಟ ಅದು. ನಿಮಗೆಲ್ಲರಿಗೂ ಕೂಡ ಈ ಡಿಸೈನ್ಸ್ಗಳು ಇಷ್ಟ ಆಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ನೆಕ್ಸ್ಟ್ ಒನ್ ನೋಡೋದಾಯ್ತಂದರೆ ಇಲ್ಲಿ ನೋಡ್ಬೋದು, ಇದರ ವೇಟ್ ಬಂದುಬಿಟ್ಟು ಹನ್ನೊಂದು ಗ್ರಾಮ್ ಮೇಲೆ ಐನೂರ ಇಪ್ಪತ್ತು ಮಿಲಿ ಇದೆ. ಇದು ಹನ್ನೊಂದು ಗ್ರಾಮಲ್ಲಿ ಮಾಡಿಸ್ಕೋಬೋದು, ಇಲ್ಲಾಂತಂದರೆ ನಿಮಗೆ ಇನ್ನೂ ಗ್ರ್ಯಾಂಡ್ ಆಗಿರಲಿ ಅಂತಂದರೆ ಇನ್ನೂ ಕೂಡ ಸ್ವಲ್ಪ ನಾವು ಬಂಗಾರನ ಹಾಕಿಸ್ಬಿಟ್ಟು ಮಾಡಿಸ್ಕೋಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ಒನ್ ನೋಡೋದಾಯ್ತಂದರೆ ಇಲ್ಲಿ ನೋಡ್ಬೋದು, ಇದು ಬರೀ ಆರು ಗ್ರಾಮ್ ನೋಡಿ. ಆರು ಗ್ರಾಮಿಂದ ನಾವು ಇದು ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ ಮಾಡಿಸ್ಬೋದು. ಇವಾಗ ಚಿನ್ನದ ರೇಟು ಜಾಸ್ತಿ ಇರೋದ್ರಿಂದ ನಾವು ಈ ಥರ ವೇಟ್ಲೆಸ್ ನೆಕ್ಲೆಸ್ಗಳನ್ನ ಮಾಡಿಸಿದ್ರೆ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಮತ್ತು ಇದರಲ್ಲಿ ಗ್ರೀನು ಮತ್ತು ವೈಟ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ನು ಇದ್ರ ವೇಟ್ ಬಂದುಬಿಟ್ಟು ಇಪ್ಪತ್ತ್ಮೂರು ಗ್ರಾಮ್ ನೋಡಿ. ಕೆಳಗಡೆ ಗ್ರೀನ್ ಕಲರು ಮುತ್ತುಗಳನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ, ತುಂಬ ಹೆವಿ ಗ್ರ್ಯಾಂಡ್ ಇದೆ. ಇದರಲ್ಲಿ ನಿಮಗೆ ಯಾವುದಾದ್ರೂ ನೆಕ್ಲೆಸ್ಗಳು ಇಷ್ಟ ಆಗ್ತಾ ಇದ್ದರೆ ಮೇಲೆ ಬರುವಂಥ ನಂಬರ್ಗೆ ಕರೆ ಮಾಡಿ ಅದರ ಪ್ರೈಸ್ ತಿಳ್ಕೊಳ್ಳಿ. ಇವತ್ತಿಂದು ಡೀಟೇಲ್ಸ್ ಕೂಡ ಹೇಳ್ತಾರೆ ಎಲ್ಲಿದೆ ಶಾಪ್ ಅಂಥೇಳಿ. ನೆಕ್ಸ್ಟ್ ಒನ್ನು ಇದ್ರ ವೇಟ್ ಬಂದುಬಿಟ್ಟು ಹದಿನೆಂಟು ಗ್ರಾಮಲ್ಲಿ ನಾವು ಇದನ್ನು ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿ ಕೂಡ ಇದೆ ನೋಡಿ. ಫುಲ್ ಇದು ಪಿಕಾಕ್ ಡಿಸೈನಿಂದ ಮಾಡಿದ್ದಾರೆ. ಅಲ್ಲೊಂದಲ್ಲೊಂದು ಮೆರೂನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಇದೆ. ನೆಕ್ಸ್ಟ್ ಒನ್ ನೋಡೋದಾಯ್ತಂದರೆ ಇದ್ರ ತೂಕ ಹದಿನೈದು ಗ್ರಾಮ್ ಮೇಲೆ ಒಂಬೈನೂರ ಇಪ್ಪತ್ತು ಮೇಲೆ ಇದೆ. ಇದು ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ನಿಮಗೆ. ಇದನ್ನು ಕೂಡ ಪಿಕಾಕ್ ಡಾಲರು ಮತ್ತು ಲಕ್ಷ್ಮಿ ಡಾಲರ್ ಕೊಟ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಲೈಟ್ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ಡಾರ್ಕ್ ಗ್ರೀನ್ ಮಣಿಗಳನ್ನು ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಇಷ್ಟ ಆಗುತ್ತೆ ನಿಮಗೆ. ನೆಕ್ಸ್ಟ್ ಒನ್ನು ಇದರ ವೇಟು ಹದಿನಾರು ಗ್ರಾಮ್ ಮೇಲೆ ಇನ್ನೂರ ಇಪ್ಪತ್ತು ಮಿಲಿ ಇದೆ ನೋಡಿ. ಈ ನೆಕ್ಲೆಸ್ಸು ಶಾರ್ಟ್ ನೆಕ್ಲೆಸ್ಸು ಇದು ಕೂಡ ವೈಟ್ ಮಣಿಗಳನ್ನು ಹಾಕಿದರೆ ಅಲ್ಲೊಂದಲ್ಲೊಂದು ದೊಡ್ಡದಾಗಿರುವಂಥ ಗ್ರೀನ್ ಸ್ಟೋನನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಈ ಎಲ್ಲ ಡಿಸೈನ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಒಂದು ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಇದ್ರ ವೇಟ್ ಬಂದುಬಿಟ್ಟು ಹದಿನೆಂಟು ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು. ಇದು ಲಕ್ಷ್ಮಿ ನೆಕ್ಲೆಸ್ ನೋಡಿ, ಶಾರ್ಟ್ ನೆಕ್ಲೆಸ್ಸು. ಕೆಳಗಡೆ ಲಕ್ಷ್ಮಿ ಡಾಲರ್ ಕೊಟ್ಟಿದ್ದಾರೆ, ಮೇಲೆ ಪಿಕಾಕ್ ಡಿಸೈನ್ ಕೊಟ್ಟು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ? ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದರ ವೇಟ್ ಬಂದುಬಿಟ್ಟು ಹದಿಮೂರು ಗ್ರಾಮು ಎಂಟುನೂರ ಎಪ್ಪತ್ತು ಮಿಲಿ ಇದೆ. ಮಧ್ಯದಲ್ಲಿ ಒಂದೊಂದು ಲಕ್ಷ್ಮಿ ಡಾಲರ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನೋಡಿ ಗ್ರೀನು ಮತ್ತು ಪಿಂಕ್ ಕಲರು ಮುತ್ತುಗಳನ್ನು ಕೊಟ್ಟು ಕೆಳಗಡೆ ಒಂದೆರಡು ಮೂರು ವೈಟ್ ಮಣಿಗಳನ್ನು ಕೊಟ್ಟಿದ್ದಾರೆ. ಇದರ ವೇಟು ಹದಿಮೂರು ಗ್ರಾಮ್ ಮೇಲೆ ಎಂಟುನೂರ ಮೂವತ್ತು ಮಿಲಿ ಇದೆ. ಇದು ಲಕ್ಷ್ಮಿ ಡಾಲರಿಂದ ಮಾಡಿದಾರ. ಮಧ್ಯದಲ್ಲಿ ಆ ಕಡೆ ಈ ಕಡೆ ಸಿಂಪಲ್ ಆಗಿ ಒಂದು ಚಿಕ್ಕದಾಗಿರುವಂಥ ಲಕ್ಷ್ಮಿ ಮೂರ್ತಿನ ಕೂದರ್ಸಿದ್ದಾರೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ನು ಇದರ ವೇಟು ಹದಿನೈದು ಗ್ರಾಮ್ ಮೇಲೆ ಆರುನೂರ ಐವತ್ತು ಮಿಲಿ ಇದೆ ನೋಡಿ. ಒಂದಕ್ಕಿಂತ ಒಂದು ನೆಕ್ಲೆಸ್ ಡಿಸೈನ್ಸ್ಗಳು ಹೇಳ್ತಾ ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ಲಕ್ಷ್ಮಿ ಮತ್ತು ಗಣಪತಿ ಡಿಸೈನ್ ಕೊಟ್ಟಿದ್ದಾರೆ, ನೀವು ನೋಡ್ಬೋದು ಆ ಕಡೆ ಈ ಕಡೆ. ನೆಕ್ಸ್ಟ್ ಒನ್ನು ಇದರ ತೂಕ ಹದಿಮೂರು ಗ್ರಾಮ್ ಮೇಲೆ ಒಂಬೈನೂರ ಮೂವತ್ತು ಮಿಲಿ ಇದೆ. ಇದು ಒಂಥರ ಮ್ಯಾಂಗೋ ಲೀಪ್ ನೆಕ್ಲೆಸ್ಸು. ಇದು ಕೂಡ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ, ನೋಡ್ಬೋದು. ಹಾಕಿ ಕೂಡ ತೋರಿಸ್ತಾ ಇದ್ದಾರೆ ನೋಡಿ, ಕೊಳ್ಳಿಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಸ್ಯಾರಿ ಉಟ್ಕೊಂಡಾಗ ಅಂತ ಹೇಳ್ಬಿಟ್ಟು ಅವ್ರು ಹಾಕ್ಕೊಂಡ್ಬಿಟ್ಟೆ ತೋರಿಸ್ತಾ ಇದ್ದಾರೆ. ನೆಕ್ಸ್ಟು ಇದ್ರ ವೇಟ್ ಬಂದುಬಿಟ್ಟು ಹದಿನಾರು ಗ್ರಾಮ್ ನೋಡಿ. ಇದು ಕೂಡ ಇದು ಡಾಲರು ತುಂಬ ಗ್ರ್ಯಾಂಡ್ ಆಗಿದೆ, ಪಿಕಾಕ್ ಡಾಲರು. ಆ ಕಡೆ ಈ ಕಡೆ ಸಿಂಪಲ್ ಆಗಿ ಒಂದೊಂದು ಪಿಕಾಕ್ನ ಚಿಕ್ಕದಾಗಿ ಬಿಡಿಸಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ನೆಕ್ಸ್ಟ್ ಒನ್ ಇದ್ರ ವೇಟ್ ಬಂದುಬಿಟ್ಟು ಹದಿನಾರು ಗ್ರಾಮ್ ಮೇಲೆ ಮುನ್ನೂರ ಅರವತ್ತು ಮೇಲೆ ಇದೆ. ಮೇಲೆ ಒಂದು ಚಿಕ್ಕದಾಗಿ ಎಳೆನ ಗುಂಡಿನ ಎಳೆನ ಕೊಟ್ಟಿದ್ದಾರೆ. ಕೆಳಗಡೆ ಮ್ಯಾಂಗೋ ಲೀಪ್ ಡಿಸೈನ್ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಮೆರೂನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಅವ್ರ ಸ್ಯಾರಿ ಮ್ಯಾಚಿಂಗ್ಗೆ ಹಾಕಿಬಿಟ್ಟು ತೋರಿಸ್ತಾ ಇದ್ದಾರೆ ಯಾವ ಥರ ಕೊರಳಿಗೆ ನೀಟಾಗಿ ಕೂತ್ಕೊಳ್ಳುತ್ತೆ ಈ ನೆಕ್ಲೆಸ್ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಒನ್ನು ಇದರ ತೂಕ ಹದಿನೈದು ಗ್ರಾಮಲ್ಲಿ ನಾನ್ನೂರು ಮಿಲಿ ಇದೆ. ಇದು ಕೂಡ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇದು ಫುಲ್ಲು ಪಿಕಾಕ್ ಡಿಸೈನಲ್ಲೇ ಮಾಡಿದ್ದಾರೆ ನೋಡಿ. ನಾವು ಆವಾಗಲೇ ನೋಡಿದ್ದಲ್ಲ ಅದೇ ಥರ ಇದೆ. ಇದು ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಡಿಸೈನ್ಸು. ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಪ್ರತಿಯೊಂದು ಹೆಣ್ಮಕ್ಳಿಗೂ ಈ ಥರ ಡಿಸೈನ್ಸ್ಗಳು ಇಷ್ಟ ಆಗದೆ ಇರ್ತವೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಇದನ್ನು ಕೂಡ ನೋಡ್ಬೋದು. ಇದರ ವೇಟ್ ಬಂದುಬಿಟ್ಟು ಹದಿನೇಳು ಗ್ರಾಮ್ ಮೇಲೆ ನಾನ್ನೂರ ಎಪ್ಪತ್ತು ಮಿಲಿ ಇದೆ. ಇದು ಕೂಡ ಲಕ್ಷ್ಮಿ ಡಿಸೈನಿಂದ ಆಲ್ಮೋಸ್ಟ್ ಇಲ್ಲಿ ಲಕ್ಷ್ಮಿ ಡಿಸೈನ್ಸ್ ಜಾಸ್ತಿ ಕೊಡ್ತಾ ಇದ್ದಾರೆ ನೋಡ್ಬೋದು. ಒಂದಕ್ಕಿಂತ ಒಂದು ಡಿಸೈನ್ ಡಿಫ್ರೆಂಟ್ ಆಗಿದ್ದಾವೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತವೆ. ಇದು ಡ್ರೆಸ್ಸಿನ ಜೊತೆನೂ ಚೆನ್ನಾಗಿರ್ತೈತೆ, ಸಾರಿ ಜೊತೆನೂ ಚೆನ್ನಾಗಿರುತ್ತೆ ನೋಡ್ಬೋದು. ಇಲ್ಲಿ ಮೆರೂನು ಮತ್ತು ಗ್ರೀನ್ ಕಲರ್ನು ಮುತ್ತುಗಳನ್ನು ಬಳಸಿಬಿಟ್ಟು ಇದನ್ನು ನೆಕ್ಲೆಸ್ನ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಇದೆ ನೋಡಿ. ನಾನು ತೋರಿಸಿರುವಂಥ ಎಲ್ಲ ಡಿಸೈನ್ಸ್ಗಳು ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಶೇರ್ ಮಾಡಿ. ನಾನು ಮತ್ತೆ ಇದೇ ಥರ ಇನ್ನೊಂದಿಷ್ಟು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರ ನಗಿಸ್ತಾ ಇರಿ. Thank you for watching.